ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದಿರಿ.
ಅದ್ರ ಬಗ್ಗೆ
ಅಲ್ಲ, ಬೇಡಿಕೆ ಇದೆ. ಈಗಾಗಲೇ ಎರಡು ಸಾರಿ ರಾಜ್ಯ ಸರ್ಕಾರದ ಶಿಫಾರಸಾಗಿ ಹೋಗಿದ್ದಾರೆ, ಅದು ಮತ್ತೆ ವಾಪಸ್ ಬಂದಿದೆ. ಅಂತಿಮವಾಗಿ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ, ನಾವು ಮಾಡೋದಲ್ಲ, ನಾವು ಕಳಿಸೋದು ಅಷ್ಟೇ. ಸೊ ಹೀಗಾಗಿ ಕೇಂದ್ರ ಸರ್ಕಾರದ ನಿರ್ಣಯ ತಗೋಬೇಕಷ್ಟೇ ಅದು.
ಸರ್, ಈಗ ಈ ಸಮಾಜದ ಕೆಲವು ಉಪ ಪಂಗಡಗಳನ್ನ ಸೇರಿಸಲಾಗಿದೆ ಈಗಾಗಲೇ, ಆದ್ರೆ ಕೆಲವು ಉಪ ಉಪ ಪಂಗಡಗಳು ಇನ್ನೂ ಹೊರಗಡೆ ಉಳಿದಿವೆ ಅಂತ ಹೇಳಿ ಅವರು.
ಅದೇ ಅದೇ ಹೇಳಿದ್ರಲ್ಲ, ಅಂತಿಮವಾಗಿ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರ ಒಂದು ಸಂಸ್ಥೆ, ಅಂಗಸಂಸ್ಥೆ ಹೊಂದಿದ್ದಾರೆ, ಅವ್ರು ಮಾಡಬೇಕು. ನಾವೇನಾದ್ರೂ ರಿಕಮೆಂಡ್ ಮಾಡೋದು ಅಷ್ಟೇ.
ಸರ್, ಈಗ ರಾಜ್ಯ ಸರ್ಕಾರದಿಂದ ಶಿಫಾರಸ್ ಮಾಡ್ತೀರಾ ಸರ್ ಕೇಂದ್ರ ಸರ್ಕಾರಕ್ಕೆ?
ಸರ್
ಈಗಾಗಲೇ ಮಾಡಿದ್ದಿದೆ, ಮತ್ತೆ ವಾಪಸ್ ಬಂದಿದೆ, ಅದೇ ಬಂದಿದೆ, ಮತ್ತೆ ಕಳ ಅದೇನು ಕೇಳಿದ್ರೆ ವಾಪಸ್ ಕಳಿಸ್ತೀವಿ ಅಷ್ಟೇ, ಮತ್ತೆ
ಅಂದ್ರೆ ಆರ್ ಜಿ ಐದಿಂದ ವಾಪಸ್ ಬಂದಿದೆ ಸರ್ ಅದು.
ಸರ್ ಈಗ ತಮ್ಮ ವಿರುದ್ಧ ಅಂದ್ರೆ ನಿಪ್ಪಾಣಿಲಿ ಭಾಷಣ ಸಂಬಂಧಪಟ್ಟಂಗೆ ತಮ್ಮ ವಿರುದ್ಧ ಕೇಸ್ ದಾಖಲಿಸಬೇಕು ಅಂತ ಹೇಳಿ ಕೋರ್ಟ್ ಆದೇಶ ಹೊರಡಿಸಿ ಸರ್.
ವಾಪಸ್. ಇನ್ನು ನೋಡ್ಬೇಕದ್ರಲ್ಲಿ ಏನಿದೆ, ಕೆಳ ಕೆಳ ಕೋರ್ಟ್ನಲ್ಲಿ ನಡಿಬೇಕಂತ ಆದೇಶ ಮಾಡಿದೆ. ಇನ್ನೂ ಹತ್ರ ಕಾಪಿ ಬಂದಿಲ್ಲ, ಬಂದ ಮೇಲೆ ನೋಡ, ಇದ್ರೆ ಕಾನೂನು ಹೋರಾಟ ಮಾಡ್ತೀವಿ ಅಷ್ಟೇ. ಅದರಲ್ಲಿ ಕಾನೂನು ಹೋರಾಟ
ತಮ್ಮ ತಮ್ಮ ಹೇಳಿಕೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು ಆ ಸಂದರ್ಭದಲ್ಲಿ.
ಚರ್ಚೆಗಾಗಿತ್ತು. ಯಾರೋ ಒಬ್ಬ ಲಾಯರ್ ಹಾಕಿದ್ರು, ಒಂದು ಕೋರ್ಟಲ್ಲಿ ರಿಜೆಕ್ಟ್ ಆಗಿತ್ತು ಅದು ಮುಂಚೆ, ಮತ್ತೆ ಅಪೀಲ್ ಮಾಡಿದ್ರು ಅವರು.
ಹಾ, ಸೆಷನ್ಸ್ ಕೋರ್ಟ್ ನಲ್ಲಿ ಆದೇಶ ಆಗಿದೆ
ಆ ಸೆಷನಲ್ಲಿ ಆದೇಶ ಇದೆ, ಬಂದು ಕೆಳ ಕೋರ್ಟ್ದಲ್ಲಿ ಅದು ರಿಜೆಕ್ಟ್ ಆಗಿತ್ತು, ಅಪೀಲ್ ಮಾಡಿದ್ರು ಅವರು.
ಹೌದು,
ಸೊ ನೋಡೋಣ ಏನು ಆದೇಶ ಮಾಡಿದೆ ನೋಡೋಣ.
ಕಾನೂನು ಹೋರಾಟ ಮಾಡ್ತೀವಿ
ಹಾಂ, ಮತ್ತು ಬೇರೆ ದಾರಿ ಇಲ್ಲ, ಕಾನೂನು ಹೋರಾಟ ಮಾಡ್ಬೇಕು. ಅದ್ರಲ್ಲಿ ಏನು ಪ್ರಶ್ನೆ, ಅದು ನ್ಯಾಯಾಲಯದಲ್ಲಿ ನ್ಯಾಯಾಲಯದಲ್ಲಿ ಅಷ್ಟೇ, ಅದು ಹೋರಾಟ ಅಷ್ಟೇ, ಅದು ಬಿಟ್ಟು ಹೊರಗಡೆ ಹೋರಾಟ ಇಲ್ಲ.
ಸರ್. ಈಗ ಬೆಳಗಾವಿಯಿಂದ ಎಷ್ಟು ಹೆಸರು ಕಳಿಸಿದ್ರಿ ಸರ್?
ಸರ್, ಲೋಕಸಭೆಗೆ ಸರ್.
ಅಂದ್ರೆ ಲೋಕಸಭೆಗೆ ಎರಡೇ ಹೆಸರು ಅಂತ ಬಹಳ ಚರ್ಚೆ ಆಗ್ತದೆ, ಎರಡೇ ಹೆಸರು ಕಳಿಸಲಾಗಿದೆ ಅಂತ.
ಈಗ ಇನ್ನೂ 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 ಅಂತಿಮವಾಗಿ ಆಗಬೇಕು. ನಾವು ನಮ್ಮ ಚರ್ಚೆ ಇನ್ನೂ ರಾಜ್ಯ ಮಟ್ಟದ ನಾಯಕರ ಜೊತೆ ಚರ್ಚೆ ಆದ್ಮ್ಯಾಗ ಅಂತಿಮ ಮಾಡ್ತೀವಿ.
ಸರ್, ಯಾರು ಅತಿ ಹೆಚ್ಚು ಪ್ರಮುಖ ರೇಸ್ನಲ್ಲಿ ಇರುವಂತ ಯಾರ ಅಭ್ಯರ್ಥಿ ಯಾರಿದ್ದಾರೆ?
ಅದು ಸಹ ಡಿಪೆಂಡ್ ಅಪಾನ್ ಸರ್ವೆ ಮ್ಯಾಗ, ಸರ್ವೆ ಮ್ಯಾಗ.
ಸರ್ವೆ ಆಗಿತ್ತು ಸರ್.
ಇನ್ನು ಸರ್ವೆ ಬಗ್ಗೆ.